ಏನ್ರಿ ಈಗ ಅವರು ಒಂದು ಹುಡುಗಿಗೆ ಏನ ಗೋಪಾಲ್ ಭಟ್ರು ಸಿಕ್ಕಿದ್ರು, ಹುಡುಗಿಗೆ ಒಂದು ನಾಲ್ಕು ತೊಲಿ ತಾಳಿ ಚೈನ್ ನೀವೇ ಹಾಕ್ರಿ ಅಂತ ಹೇಳ್ಯಾರ. ಆಮ್ಯಾಗ ಹುಡುಗಿಗೆ ಏನು ರೊಕ್ಕ ಪಕ್ಕ ಕೊಡೋದು ಬೇಡ, ಹೊರಚಾರ ನಿಮ್ಮ ಮನಸ್ಸು ಏನಾರ ತಿಳಿದ್ರೆ ಒಂದು ಉಂಗುರ ಚೈನ ಕೊಡೋದಿದ್ರೆ ಕೊಡ್ರಿ, ಗೌರ್ಮೆಂಟ್ ನೌಕರಿ ಎಲ್ಲ ಕೊಡೋದಿದ್ರೆ ಕೊಡ್ರಿ, ಇಲ್ಲಾಂದ್ರೆ ಬೇಡ ಅಂದಾರ. ಅದು ಅದು ಬೇಡ ಅಂದಾರ. ಮತ್ತೆ ಖರ್ಚೆಲ್ಲ ಹಾಕೊಂಡು ಅವ್ರಿಗೆ ಮದುವೆ ಮಾಡ್ಕೋತಾರಂತೆ. ಮಗಳಿಗೆ ಒಂದು ನಾಲ್ಕು ತೊಲಿ ತಾಳಿ ಚೈನ್ ಮಾಡಾಕ್ರಿ, ಉಳ್ಕಿದ ಬಂಗಾರ ಬೆಳ್ಳಿ ನಮ್ಮ ಮನೆಗೆ ಬಂದಾಗ ನಾವು ಏನು ಹಾಕ್ಬೇಕು ಅದನ್ನ ನಾವು ಕ್ರಮೇಣ ಮಾಡಾಕ್ತೀವಿ, ಕಿವಿಯಂದು ಒಂದು ತಾಳಿ ಚೈನ ನಿಮ್ಮದೇ ಜವಾಬ್ದಾರಿ ಅಂತ ಹೇಳ್ಯಾರ. ಅದೇನು ತಪ್ಪಂತ ಅನ್ಸಂಗಿಲ್ಲ. ಯಾಕೆ ತಾಳಿ ಚೈನ್ ಒಂದು ಮತ್ತೆ ಮಾಡಿಸ್ಕೊಟ್ರೆ ಹೌದಿಲ್ಲ. ಈಗೆಲ್ಲ ಸಾಧಾರಣ ಎಂಥ ಕಡುವು ಬಡವ್ರು ಅದಾರಂದ್ರು ಒಂದು ತಾಳಿ ಚೈನ್ ಇದ್ದೇ ಬಿಡ್ತೈತಿ, ಹೌದಿಲ್ಲ? ಹ್ಞೂ
ಭ್ರಮೆ ಮುಚ್ಚಮೂಳಿ ಎಲ್ಲ ಇದ್ದೇ ಬಿಡ್ತತಂತ, ಎಲ್ಲಾರ ಕಡೆನೂ ಇದ್ದೇ ಬಿಡ್ತತಂತಲ್ಲ. ಏನ ಇದ್ದರ ಹಾಕೊಂತಾರ, ಇಲ್ದರ ಕರಿಮಣಿ ಕರಿಮಣಿಕ್ಕಿಂತ ಶ್ರೇಷ್ಠ ಯಾವ್ದೈತೆ ಅಡ್ನಾಡಿ. ನೀವು ಬಂಗಾರಕ್ಕೆ ಹಂಗಾರ ಹಪಾಪಿ ಪಡ್ತೀರಿ ಹೆಣ್ಮಕ್ಳು ನೀವು. ಹ್ಞೂ ಕರಿಮಣಿಕ್ಕಿಂತ ಯಾವ್ದೈತಿ ಶ್ರೇಷ್ಠ? ಅಲ್ಲ ಅದು ಹೋಗ್ಲಿ ಬಿಡ, ನಾ ಸುಮ್ಮನೆ ಯಾಕದನ್ನ ಮಾತಾಡ್ಲಿ. ಈಗ ಏನೀಗ ಮಾಡಿಸ್ಕೊಡ್ಬೇಕನ್ನಕತ್ತೀಯನ?
ಮಾಡಿಸ್ಕೊಡೋದ ಆಮ್ಯಾಗ ರೀ. ಈಗ ಮಂತ್ಯಾನ ನಾನು ನೀವು ಇದು ಏನದು ಮಗ ನಾಳೆ ಹೊಂಟೇವಿ ಹೆಂಗಿದ್ರು ನೋಡ್ಕೊಂಬರಕ್, ಹೌದಾ? ಮೂರೇ ಮಂದಿ ಹೆಂಗೆ ಹೋಗೋದಂತ ಏನಂತೀರಿ? ಅವರೊಬ್ರು ಬರ್ತಾರ, ಈ ಪಾರಕ್ಕ ಗಿರ್ಜಕ್ಕನ್ನು ಕರ್ಕೊಂಡು ಹೋಗನ್ರಿ, ಹೌದಿಲ್ಲ? ಅವ್ರ ಅಂತಾರ ಯಾರನ್ನೂ ಕರ್ಕೊಂಬರ್ಬೇಡ್ರಿ ಅಂತೇಳಿ, ಆದ್ರೆ ನಮಗೆ ಬೇಕಾದ್ರೆ ಒಂದು ಮೂರು ಮಂದಿ ಬಿಟ್ಟು ಹೋಗಕ್ಕಾಕತ್ತನ, ಬೇರೆ ಯಾರನ್ನೂ ಕರೆಯೋದು ಬೇಡ, ಒಂದು ಇಬ್ಬರನ್ನಾರ ನಮ್ಮರ್ನಾರ ನಾವು ಕರ್ಕೊಂಡು ಹೋಗೋಣ, ಏನಂತೀರಿ?
ಅವ್ರಿಗೆ ಹೇಳಂಗಾರ ಫೋನ್ ಹಚ್ಚಿ ಹಂಗಪ್ಪ ಇವ್ರ ಭಟ್ರಿಗೆ ಹೇಳು ಸ್ವಾಮಿಗಳಿಗೆ, ಇಲ್ರಿ ನಮ್ಮರ ಒಂದು ಇಬ್ಬರನ್ನ ಕರ್ಕೊಂಬರ್ತೀವಿ, ಹಂಗೆ ತೀರಾ ಅವ್ರನ್ನೂ ಬಿಟ್ಟು ಬರೋಕ್ಕಾಗಲ್ಲ ಅಂತೇಳಿ ಹೇಳು. ಏನು ಅಂತಂದು ಅಂತಾರ. ಮತ್ತೆ ಇಕ್ಕಿ ತಂದು ಕರ್ಕೊಂಡೋಗಿ ಅದೇ ಸಿಟ್ಟು ಬಂದು ಮತ್ತು ಆಮೇಲೆ ಒದ್ರಾಡ ಗಿದ್ರಾಡ ರೂಮರ ಎದಕ್ಕೆ ಬೇಕು ಅದು ಇಲ್ಲ. ಮದುವೆಗಿಂತ ಮುಂಚೆ ಆಮೇಲೆ ಮನಸ್ತಾಪ ಮಾಡ್ಕೊಳ್ಳೋದು ಅಷ್ಟು ಚಂದ ಕಾಣಂಗಿಲ್ಲ ಅದು. ಅದಕ್ಕೆ
ಸರಿ ಆತು. ಆದ್ರೆ ಪಾರಕ್ಕ ಗಿರ್ಜಕ್ಕನ್ ಕರ್ಕೊಂಡೆ ಹೋಗೋಣ ನಾಳೆ. ಇವತ್ತು ಹೆಂಗಿದ್ರು ರೇಷನ್ ತರಕ್ ಹೋಗ್ಬೇಕಲ್ಲ, ಈಗ ಅಲ್ಲಿ ಸಿಗ್ತಾರ, ಹೇಳ್ತೇನೆ ಅವ್ರ ಇದ್ರಿಗೆ. ಹ್ಞೂ ಹಿಂಗೆ ಹೊಂಟೇವಿ ಮತ್ತು ಅವರಿಗೆ ಇದು ಏನದು ಹೋಗೋಣಂತ ನಾಳೆ ಬೆಳಗ್ಗೆ ಅಂತೇಳಿ ಹೇಳಿ ಇಡ್ತೇನೆ. ಏನು?
ಹ್ಞೂ ಆಯ್ತು. ಅಕ್ಕ ರೇಷನ್ಗೆ ಇನ್ನೂ ಹೋಗಿಲ್ಲ?
ಇಲ್ಲಪ್ಪ, ಹೋಗ್ಬೇಕೀಗ ಯಾಕ?
ಅಕ್ಕ ನಂದೊಂದು ಚೂರು ಹೊಲ್ದಾಗ ಕೆಲಸ ಐತಿ, ಒಂಚೂರು ಚೀಲ ತೊಗೊಂಡೋಕ್ಯಾ? ಚೀಲ ತೊಗೊಂಡೋಗಿ ಪಾಳ್ಯಕ್ಕೆ ಹಚ್ಚು, ಪಾಳ್ಯಕ್ಕೆ ಹಚ್ಚು, ನಾನು ಹಾಕ್ಸಿ ಹಾಕಿಸ್ಕೊ, ನೀ ನಂದು ನಿಂದು ಸೇರೆ ಹಾಕಿಸ್ಕೊ ಹಾಕಿಸ್ಕೊ, ನಾ ಬರ್ತೇನಕ್ಕ. ಬಂದು ಎರಡು ಕುರ್ಚಿ ಹೊತ್ಕೊಂಡ್ ಬರ್ತೇನಂತ. ಏನಂತಿ? ಅಲ್ರಲ್ಲೇ ನಿಮ್ಮ ಮನೆ ಕೆಲಸ ನೀವು ಮಾಡ್ಕೊಳಕ್ ಆಗಂಗಿಲ್ಲನ, ನನ್ನ ಹೆಂಡತಿಗೆ ಹೇಳ್ತೀರಿ? ಏ ಹಂಗ್ಯಾಕೆ ಮಾಡ್ತೀಯ ಮಾವ, ಏನು ಕೈ ಹರ್ಕೊಂಡ್ಬಿಡ್ತಾವನು?
ಏ ನಿಮ್ಮ ಮಾವಂದೇನು ಹೊಸ್ತಾಗೇನ ಅವ್ರ ಹಂಗ ಅನ್ನದ. ಆಯ್ತು, ನಾನು ಹಾಕಿಸ್ಕೊಂಡು ಇಡ್ತೇನಪ್ಪ, ಅದಕ್ಕೇನಿಲ್ಲ. ಯಾಕೆ ನೀನು ಏನು ಒಲ್ಲೆ ಅಂದ್ಲನ?
ಅಯ್ಯೋ ಬಿಡ್ರಿ, ಹದಿನಾರು ರೇಷನ್ ಅಕ್ಕಿ ತಿಂತಾರ, ತಲೆ ಯಾಕೆ ಕೆಡ್ಸ್ಕೊಂತಿ, ಬೇಡ ನಾವು ಸುಮ್ಮನೆ ಚಲೋದೊಂದು ಅಕ್ಕಿ ಪ್ಯಾಕೆಟ್ ತಂದ್ರಾತು, ಇರೋದಿಬ್ರಿಗೆ ಏನು ದೊಡ್ಡ ಆಗಾದ, ಬೇಡ ರೇಷನ್ ತರಕ್ಕೆ ಹೋಗೋದು ಅನ್ನಕತ್ತಾಳ. ಅಲ್ಲಕ್ಕ ಈಕಿ ಹೇಳದ್ ನೋಡಿ, ಇಷ್ಟು ದಿನ ರೇಷನ್ ಅಕ್ಕಿ ತಿಂದ್ವಿ, ಈಗ ರೇಷನ್ ಅಕ್ಕಿ ಬೇಡ ಅಂತ ಅದೇನೋ ನರ್ಸರಿ ಮಾಡ್ಯಾಳಲ್ಲ ಗಿಡದ್ದು. ಅಯ್ಯೋ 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 ಅದನ್ನ ಮಾಡ್ಯಾಳ ಮಾಡ್ಯಾಳ, ಅದು ಎಂಥ ಪುಚ್ಚ ಬಲ್ತಾವ ಅಂದ್ರಕ್ಕ ನಾನು ಹೆಂಡ್ತಿ ಅಂತ ನಾ ಏನು ಮುಚ್ಚಿಟ್ಕೊಳ್ಳಲ್ಲ. ಅದೇನಂತಾರ ಸಿಂಗ ಸುಗ್ಗ್ಯಾಗ ಕಾಯಿಗೆ ಸೊಕ್ಕ ಬಂದಂಗೆ ಬಂದತ್ತಕ್ಕಿಗೆ. ಏನು ಮಾಡ್ತೀನಿ ನೋಡು.
ಹೋಗ್ಲಿ ಬಿಡಪ್ಪ, ದುಡ್ಯಾಕತ್ತಿಂದ ಕೈಯಾಗ ನಾಲ್ಕು ರೊಕ್ಕ ಆಡಕತ್ ಬಿಟ್ಲೆ ಹಿಂಗ ಅನ್ಸೋದ್ ಸಹಜ.
ಏ ಸುಮ್ಮನಿರಕ್ಕ, ಎಲ್ಲರಿಗೂ ಅನಿಸ್ತತನ.
ಎಲ್ಲರಿಗೆ ಅನಿಸ್ಬೇಕಂತ ಏನಿಲ್ಲ, ಕೆಲವೊಬ್ರಿಗೆ ಅನಿಸ್ತೈತಿ, ಎಲ್ಲರಿಗೂ ಅನ್ಸಲ್ಲ. ಹೆಂಗ್ ಮೊದ್ಲು ಹೆಂಗಿದ್ ನಡ್ದು ಬಂದಿದ್ದ ಹಾದಿ ಮರಿಯವರಿಗೆ ಅನಿಸ್ತೈತಿ. ಹೋಗ್ಲಿ ಬಿಡ್, ನಿನ್ನ ಹೆಂಡತಿಗೆ ನೀ ಚಲೋ ಅಕ್ಕಿನ ತಿನ್ನಕ್ಕೆ ಅಂತನ?
ಹ್ಞೂ ಅಕ್ಕ, ಎಂತ ದೋಸೆ ಇಡ್ಲಿ ಮಾಡ್ದಾಗರ ಬೇಡನೋ, ಒಂದು ತೀರ ಪಡ್ಡು ಇಂಥ ಮಾಡ್ದಾಗರ ರೇಷನ್ ಅಕ್ಕಿ ಬೇಕು ಬೇಡ. ಅವನು ಚಲೋ ಅಕ್ಕಿ ಹಾಕೊಂಡು ಮಾಡ್ಕೊಳಕತ್ತೇನ? ಹೌದಿಲ್ಲ. ಆಕಿದ ಏನು ಕೇಳ್ತಿ, ಬರೋಬ್ಬರಿ ಹತ್ತು ಕೆ ಜಿ ಬರ್ತತಿ, ಐದು ಐದೈದು ಕೆ ಜಿ ಬರ್ತತಿ. ಹತ್ತು ಕೆ ಜಿ ಖಾಲಿ ಪೀಲಿ ಕಾಣ್ತಾ ಕಾಣ್ತಾ ಬಿಡೋ ಬದ್ಲಿ ಒಂದು ಐದು ಕೆ ಜಿ ಇಟ್ಕೊಂಡು ಒಂದು ಐದು ಕೆ ಜಿನ ಬೇಕಾದ್ರೆ ಅಲ್ಲೇ ಅವರಿಗೆ ಕೊಟ್ಟು ರೊಕ್ಕ ಇಸ್ಕೊಂಡ್ಬಿಟ್ರ ಆತು. ಏ ಈಗ ಅಕ್ಕಿ ಇಸ್ಕೊಂಡು ಹೋಗಕ್ ಬರೋದು ಎಲ್ಲ ಅಪರಾಧ ಅಂತ ನೋಡಿ, ರೇಷನ್ ಕಾರ್ಡ್ ಬಂದ್ ಮಾಡ್ತಾರಂತ ಗೊತ್ತನ? ಇವ್ರಿಗೆ ಅವಶ್ಯಕತೆ ಇಲ್ಲ ಅಂದ್ರೆ ಮತ್ತೆ ಅದಕ್ಕೆ ಅಂತೇಳಿ ಬಂದ್ ಮಾಡ್ತಾರಂತ. ಅವೆಲ್ಲ ಬಡಬಗ್ರಿಗೆ ಹೊಡೆ ತುಂಬ ತಿಂಗ್ಳುಗಟ್ಲೆ ತಿನ್ಲಿ ಅಂತ ಕೊಡ್ತಾ ಇರೋ ರೇಷನ್ ಅದು. ನೀವು ಮಾರ್ಕೊಂಡು ರೊಕ್ಕ ಇಟ್ಕೋತೀರಿ ಅಂದ್ರೆ ನಿಮ್ಗೆ ಅವಶ್ಯಕತೆ ಇಲ್ಲ ಅಂತ ಆಕತಿ, ಬಂದ್ ಮಾಡಿಸ್ಬಿಡ್ತಾರ ಕಾರ್ಡ್. ಅಯ್ಯೋ ಮಾರಾಯ, ಅಕ್ಕ ಈಗ ಹೆಂಗ್ ಮಾಡೋದೀಗ?
<laughs> ಆ ಇವ್ರಿಗೆ ಅವ್ರ ರೇಷನ್ ಅಂಗಡಿಯವರಿಗೆ ವಾಪಸ್ ಕೊಡಬೇಡ. ಏನು ಆ ಇಲ್ಲಿ ನಮ್ಮ ದಾನಪ್ಪನ ಅಂಗಡಿ ಐತಲ್ಲ, ಆ ದಾನಪ್ಪನ ಅಂಗಡಿಯಾಗ ಒಯ್ದು ಕೊಡು, ಅವ ರೊಕ್ಕ ಕೊಡ್ತಾನ. ಅವ ಮಂದಿಗೆ ಮಾರ್ತಾನ, ಅವನು ರೇಷನ್ ಅಕ್ಕಿ ಚಲೋ ಅಕ್ಕಿ ಎಲ್ಲ ಕುಡ್ಸಿರ್ತಾನ. ಒಟ್ಟು ಏನ ಅವ್ನ್ ಬಿಟ್ಟಿದ್ದ ಒಟ್ಟು ಅವ್ನ್ ಮಾರಕ್ ಕೊಡು. ಹನ್ನೆರಡು ರೂಪಾಯಿ ತಗೊಂತಾನ ನೋಡು.
ಏ ಅಕ್ಕ, ಯಾ ಕಾಲ್ದಾಗ ನೀನು? ಹನ್ನೆರಡು ರೂಪಾಯಿ ಅಲ್ಲ, ಇಪ್ಪತ್ತು ರೂಪಾಯಿ ಕೆ ಜಿ ಆಗೈತಿ ಈಗ. ಹೌದಾ? ನಾವೆಲ್ಲಿ ಮಾರಾಕ್ ಕೊಡ್ತೀವಿ ಮಾರಾಯ? ನಮಗೆ ಬರೋದು ಅಕ್ಕಿ ನಮ್ಮ ಮನೆಗೆ ತಿನ್ನಾಕ ಸರಿ ಹೋಗತಿ. ನಾವು ರೇಷನ್ ಅಕ್ಕಿ ತಿಂತೀವಲ್ಲ, ಚಲೋ ಅಕ್ಕಿ ಎಲ್ಲಿ ತಿಂತೀವಿ? ಹಂಗಾಗಿ ನಮಗೆ ಗೊತ್ತಾಗಲ್ಲ ಅಷ್ಟೇ. ಒಂದು ದಾಸಿಗೆ ಹಾಕಿದ್ರು ನಾಲ್ಕು ಐದು ವಾಟೆ ಹಾಕಿರ್ತೀವಿ, ಮೂರೊತ್ತು ಅದನ್ನೇ ಮಾಡಿರ್ತಾಳೆ ನಿಮ್ಮಕ್ಕ. ಬೆಳಗ್ಗೆ ದಾಸಿ ಮಾಡಿಲ್ಲ ಅಂದ್ರೆ ಮಧ್ಯಾಹ್ನನೂ ದಾಸಿ, ಸಂಜೆಗೂ ದಾಸಿ, ಓ ದಾಸಿ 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 ಯಾಕ ನಂಗೆ ಆಗ್ಬೇಕದು ಅಲ್ಲಿ ಮಟ ಮಾಡಿಕೊಡ್ತಾಳೆ ಅದನ್ನ ಇಟ್ಟು, ಗೊತ್ತನ? ಹಂಗಾಗಿ ನಮ್ಗೆ ಅಕ್ಕಿ ಅಂಗಡಿಗೆ ಅಕ್ಕಿ ಗೊತ್ತಿಲ್ಲ. ಇಪ್ಪತ್ತು ರೂಪಾಯಿ ಕಿಲೋ ಆಗೈತೆ ಈಗ. ಏನಪ್ಪ ಈಗ ವಾರ ವಾರ ಹಂಗಾರೆ ಈ ಇಷ್ಟು ದಿನ ಆತು ಹೋತು, ಇನ್ಮೇಲೆ ಹಂಗ ಮಾಡ್ರಿ, ಐದು ಕಿಲೋ ಇಡುವರ್ರಿ, ಐದು ಕಿಲೋ ಸುಮ್ ರೇಷನ್ ಅಕ್ಕಿ ತಿನ್ರಿ ಮರ, ಹೊಟ್ಟಿಗೆ ಜೀವಕ್ಕೆ ತಂಪು. ಈ ಚಲೋ ಅಕ್ಕಿ ತಿನ್ನೋದ್ರಿಂದ ಹೊಟ್ಟೆ ಹೊಟ್ಟೆ ಬರ್ತತಿ. ಹ್ಮ್, ಸರಿ ಆತ್ ಮಾಮ. ಹಂಗಾರೆ ಅಕ್ಕ ನಮ್ದು ಒಂದು ಹಾಕಿಸ್ಕೊಂಡು ಇಡಕ್ಕ ಚೀಲ ಅದು ಇಟ್ಟೇನೆ. ಏನ ನಾ ಬರ್ತೇನೆ ಅಂತ, ಅಲ್ಲಿಂದ ಅಲ್ಲೇ ಬರ್ತೇನೆ.
ಹಾ ಹಾ ಆಯ್ತು. ಆದಂಗ ಶಿವಲಿಂಗ, ನಿನ್ ಕೂಟ ಒಟ್ಟು ಮಾತಾಡ್ಬೇಕಿತ್ಲ. ಈ ರೇಷನ್ ಎಲ್ಲ ಹಾಕಿಸ್ಕೊಂಡ್ ಬಂದ್ಮೇಲೆ ಆ, ಒಂಚೂರು ನಮ್ಮ ಜ್ಯೋತಿ ಮನೆಗೆ ಕನ್ಯೆ ನೋಡಕ್ ಹೋಗುದೈತಿ. ಆ ಕನ್ಯೆ ಅಂತ ನಾನು ನೋಡ್ತು ಮಂತ್ಯಾನ್ ನೋಡಕ್ ಹೋಗುದೈತಿ. ಅದ್ರ ಬಗ್ಗೆ ಒಂಚೂರು ಮಾತಾಡ್ಬೇಕು. ನಿನಗೂ ಆದ್ರ ಪುರ್ಸತ್ತಿದ್ರೆ ಬರ್ತೀಯನ?
ನಾನು ಎಲ್ಲಿ ಬರ್ಲಕ್ಕ? ಆ ನೀವೇ ಹೋಗಿ ಬರ್ರಿ. ಈಗ ಮತ್ತೆ ನಾ ಒಬ್ನ ಬಂದೆ ಅಂದ್ರೆ ಅಣ್ಣಗೆ ಸಿಟ್ಟು ಬರ್ತೈತಿ. ಅಯ್ಯೋ ಹೌದಲ್ಲ. ಆ, ಶ- ಶಾಂತ, ಈ ಪಾರಕರ್ನ ಗಿರ್ಜಕರ್ನ ಕರಿಬೇಡ ಕರಿಬೇಡ, ಅವ್ರಿಗೆ ಏನು ಹೇಳಕ್ ಹೋಗ್ಬೇಡ. ನಾನು ನೀನು ಆಮ್, ದೇವರಾಜ್ ಒಬ್ಬ ಬರ್ತಾನ, ಶಿವಲಿಂಗ ನಿಮ್ಮಣ್ಣ, ಇಷ್ಟು ಮಂದಿ ಹೋಗ್ಬರನ್ ತಗೋ, ಮತ್ತಾರು ಬೇಡ ಸಾಕು. ಇಷ್ಟು ಮಂದಿ ಹೋಗಿ ಮಂತ್ಯಾನ್ ನೋಡ್ಕೊಂಬರೋಣ ಏನಂತೆ? ಮಂತ್ಯಾನ್ ನೋಡ್ಕೊಂಡು ಒಂದು ಚಾ ಕುಡ್ದು ಒಂದು ನಾಷ್ಟ ತಿಂದು ಬರಕ್ಕೆ ಏನಾಗೋದೈತಿ? ಹೌದಿಲ್ಲ? ಈಗ ಒಬ್ರನ್ ಬಿಟ್ಟು ಒಬ್ರು ಬರಕ್ಕಾಗಲ್ರಿ, ನಮ್ಮ ಮನ್ಯಾಗ ಒಕ್ಕಟ್ಟೈತಿ, ನಾವ್ ಹಿಂಗೆ ಒಬ್ಬೊಬ್ರನ್ ಬಿಟ್ಟು ಬರಂಗಿಲ್ಲ ಅಂತೇಳಿ ಇವ್ರನ್ನ ಕರ್ಕೊಂಡೆ ಹೋಗೋಣ. ಅವ್ರಿಗೂ ಒಂಚೂರು ಇಲ್ಲಪ್ಪ ಹುಡುಗಿ ಕಡೆ ಬಳಗ ದೊಡ್ಡದೈತಿ, ಚಲೋ ಇರ್ಬೇಕು, ನಾವು ಚಲೋ ನೋಡ್ಕೋಬೇಕಂತ ಅವ್ರಿಗೂ ಗೊತ್ತಾಕತಿ. ಏನಂತೆ?
ಹ್ಮ್ ಹಂಗ ಮಾಡ್ತೇನೆ ತಗೋರಿ. ಹಂಗಾರೆ ಪಾರಕ ಗಿರ್ಜಕರಿ ಎಲ್ಲ ಏನು ಹೇಳ್ಕೊಂಡ್ ಕುಂದ್ರಂಗಿಲ್ಲ, ನಾವ್ ಇಷ್ಟು ಮಂದಿ ಹೋಗಿ ಬಂದ್ಬಿಡೋಣಂತ ಅಣ್ಣಗೂ ಹೇಳ್ತೇನೆ.
ಅಷ್ಟು ಮಾಡು ನಡಿ, ರೇಷನಿಗೆ ನಾನು ಬರ್ತೇನೆ ನಡಿ.
ನಾ ಐವತ್ತು ರೂಪಾಯಿ ನೂರು ರೂಪಾಯಿ ಎಲ್ಲ ಕೊಡೋದಿಲ್ಲ.
ಯಾರಿಗೆ ಬೇಕಾಗೈತೆ ನಡಿಯೋ ಮರೆ ನಿಂದ ಐವತ್ತು ರೂಪಾಯಿ ನೂರು ರೂಪಾಯಿ.
ಎಷ್ಟೊತ್ತಿಗೆ ಕೊಡ್ತಾನೆ ಇವ ಇವ ಇನ್ನೂ ರೇಷನ್?
ಅಯ್ಯ, ಒಂದ್ ಮುಂಜಾನೆ ಬಂದು ನಿಂತಾನೆ ಇವ, ಇಷ್ಟೊತ್ತಾದ್ರೂ ಇನ್ನೂ ಸುದ್ದಿಲ್ಲ ಸುಲಾಕಿಲ್ಲ ನೋಡತ್ತಾಗ. ಎಷ್ಟೊತ್ತಿ ಕೊಡ್ತಾನೆ ಏನೋ, ನಾನು ಅದನ್ನ ನೋಡ್ತಾ ಅದನಿ. ಇದು ಎಷ್ಟು ದಿನ ಆಯ್ತು ಕೊಡಕ್ಕೆ ಶುರು ಮಾಡಿ ರೇಷನ್?
ಸುಂದ್ರಿ, ನೀ ಬಂದೇನ? ನಿಮ್ಮ ಬರ್ಲಿಲ್ಲ? ಇಲ್ಲ, ಹೋಗಿ ತ್ರಾಸಕ್ಕೆ ಹೊತ್ಕೊಂಡ್ ಬರಾಕ, ಅದ್ರ ಸಂಬಂಧ ನಾನ ಹೊಕ್ಕೆ ನೀನ ಇರ ಅಂತೇಳಿ ಬಂದೆ. ಮಾನ್ಗೇಡಿ ಮಾನ್ಗೇಡಿ ಊರ್ ಮಾನ್ಗೇಡಿ, ನಾಚಿಕಿಲ್ಲ ಮಾನಿಲ್ಲ ಮರ್ಯಾದಿಲ್ಲ. ಅದು ಹೆಂಗೆ ಬಂದು ನಿಂದಿರ್ತಾಳ ಏನ ಇಲ್ಲೇ.
ಯಾ ಅಲ್ಲ, ಹೋದ್ ಸಲ ಕೊಟ್ಟಿದ್ರು ಅಲ್ಲ ಅಕ್ಕಿದು ನಿಮ್ದುಗೆ. ಹಾ, ಪತ್ತರ್ಗೆ ಇತ್ತು. ಅರೇ ಏಕ್ ಏಕ್ ಚಾವಲ್ದು ಜೊತೆ ಏಕ್ ಏಕ್ ಪತ್ತರ್ಗೆ ಬರ್ತಾ ಇತ್ತು.
ಅಯ್ಯ, ನಾವೇನ್ ಮಾಡೋಣಮ್ಮ? ಏನ್ ಹಸನ್ ಮಾಡಿ ಕುತ್ಕೊಂಡು ಸ್ವಚ್ಛ ಮಾಡಿ ಕೊಡ್ಲ್ಯಾ ನಿಮಗ? ಅಲ್ಲಿ ಚೀಲ್ ಹೆಂಗ್ ಬಂದಿರ್ತಾವ ಹಂಗ್ ಕೊಡ್ತೇವಿ.
ಹಿಂಗಂದ್ ಬಿಟ್ರ ಆತನೇಪ್ಪ. ಆ ಆಮೇಲೆ ಪ್ಲಾಸ್ಟಿಕ್ ಅಕ್ಕಿ ಅಂತವೇನ, ಅದು ಅಕ್ಕಿ ಒಂದು ಕೂಡಿ ಬರ್ತಾವು, ತಿನ್ನಕ್ಕಾಗಲ್ಲ ಬಿಡಕ್ಕಾಗಂಗಿಲ್ಲ, ಸಾಕಾಗ್ ಹೋಗತ್ತಪ್ಪ ಯಪ್ಪ ಆತಾಗ.
ಚಲೋ ಅಕ್ಕಿ ತಗೊಂಬರ್ಬೇಕು ಪ್ಯಾಕೆಟ್, ಅದಾದ್ರ ಅನ್ನ ರುಚಿ ಆತತ್ ನೋಡ್ರಿ ನಿಮಗ.
ಹ್ಮ್ ಹ್ಮ್ ಚಲೋ ಅಕ್ಕಿ. ರೊಕ್ಕ ನೀ ಕೊಡು. ಹದಿನೆಂಟುನೂರು ಎರಡ್ ಸಾವಿರ ರೂಪಾಯಿ ಅಕ್ಕಿ ಪ್ಯಾಕೆಟ್ ಆಗ್ಯಾವು. ಎಲ್ಲಿಂದ ತರಕ್ ಹೋಗೋಣ ಯಪ್ಪ ತಿಂಗಳಾಗತ್ಲೆ? ತಿಂಗಳಕ್ಕೊಂದು ಅಕ್ಕಿ ಪ್ಯಾಕೆಟ್ ತಗೊಂಡ್ ಜೀವನ ಮಾಡಂಗಿದ್ರ ಯಪ್ಪ ನೀನ್ ರೇಷನ್ ಅಕ್ಕಿ ಎದಕ್ ಬಂದ್ ಇಲ್ಲಿ ಪಾಳೆ ಹಚ್ತಿದ್ವಿ ಯಪ್ಪ ನಾವು? ಇನ್ನು ಎಷ್ಟೊತ್ತಿಗೆ ಯಪ್ಪ ಕೊಡೋದು? ಬಿಸಲಾಗ ನಿಂತ್ ನಿಂತ್ ಜಲಮ್ ಸಾಕಾಗಿ ಹೋತತ್ತಾಗ. ಆ ನೀವು ಒಂಚೂರು ತಂಪತ್ನ್ಯಾಗ ಕೊಡಾಕ ಇದು ಮಾಡ್ಬೇಕಪ್ಪ ನೀವು. ಅತ್ತಾಗ ಬಂದಿಲ್ಲ ನಾವ್ ಇನ್ನ ಅಂಗಡಿಯವ.
ಅಯ್ಯೋ ಅಯ್ಯೋ, ಇದೇನಾ ರೇಣುಕ? ಜಗ ಬಿಡು, ಅಲ್ಲ ಮುಂದ್ ಬಂದ್ ನಿಲ್ಲಕತ್ತಿಯಲ್ಲ, ಅಲ್ಲಿ ಹೋಗಲ್ ಹಿಂದ್ ಪಾಳೆ ಕಚ್ಚೋಗು. ಯವ್ವ ತಾಯಿ, ಆಗಲೇ ಚೀಲ ಇಟ್ಟೋಗೇನ್ ನಾನು. ಏನ ಚೀಲ ಇಟ್ಟು ಮನಿಗೆ ಹೋಗಿದ್ನಿ, ಆ ಆಗ್ಲೇ ಬಂದ ಆ ಚೀಲ ಕಾಲೇ ದೂಡಿ ನಿಂತ್ ಬಿಟ್ರ. ಹಾ, ನನ್ ಜಾಗ ಐತಿಲ್ಲೇ. ಸರಿ ಸರಿ, ಇಲ್ಲಡ ರೇಣವ, ಮುಂದಿರೋದ್ ನಾನ, ಅದ್ ಹೆಂಗ್ ನಿಂದಿರ್ತೀನಿ ನಾನು ನೋಡ್ತೇನೆ. ಸರಿ ಇಲ್ಲೋಡ ಸರೋಜವ, ನಾನು ಆಗಲೇ ಬಂದ್ ಚೀಲ ಇಟ್ಟೋಗೇನಿ, ನೀ ಜಗ ಬಿಡು, ನೀನ್ ಮೊದ್ಲು ಜಗ ಬಿಡು ನೀನ.
ಅಯ್ಯೋ, ಏನ್ ಜಗಳ ಮಾಡ್ಕೊಂತ ಅಂಗಡಿ ಒಳಗ ಹೋಗ್ತೀರಾ ಹೆಂಗ?
ಯಾವಲ್ಲೇಕೆ ಜಗ ಇಲ್ಲ, ಸರಿತೀನಿ ಏನಂತೆ ಅತ್ತಾಗ. ಚೀಲ ಇಟ್ಟು ನಿನಗೆ ಯಾರ ಮನೆಗೆ ಹೋಗಂದ್ರ? ಆ ಬಂದಿಲ್ಲ, ಒಂದ್ ಬೆಳಗ್ಗೆ ನಿಂತಾನಿ ಮನ್ಯಾಗ ಹೋಗಿ ಸ್ವಲ್ಪ ಕೆಲಸ ಅದಾವ ನನಗ. ನಿಂದಾದ್ರೆ ನಿನ್ ಸೊಸಿ ಮಾಡಿಕ್ತಾಳ, ಸುಮ್ನಿರವ ನೀನ್ ಅತ್ತಾಗ, ಕಿರ್ಕಿರ್ ಮಾಡ್ಕೊಬಂಡ್ ನೋಡತ್ತ ನಾ ನಿಂತಾನಿ. ಇಲ್ಲೋಡ ಏ ಸರೋಜಿ, ನಾನು ನನ್ ಜಾಗ ನಾನ್ ನಿಂತಿದ್ದಿದ್ದೆ, ಚೀಲ ಕಾಲೇ ಒದ್ದಿ ನೀನ. ನಾನು ಅದು ಫಸ್ಟ್ ನಿಂತಕ್ಕೆ ಕೇಳಲ್ಲ, ಅಂಗಡಿ ಇನ್ನು ಬಾಗಲ ತೆಗಿಯಕ್ಕಿಂತ ಅತ್ತಾಗ ಬಂದ್ ನಿಂತ ನಾನು. ಈಗೂ ಬಂದ ಫಸ್ಟ್ ಐತ್ ಪಾಳೆ. ನೀ ಅದೇ ಹಂಗ ನೀನ ಪಾಳ್ಯಕ್ ನನ್ನ ತೆಗಿದ್ ನಿಲ್ತಿ ನೀನ?
ಅಂದ್ ಎರಡನೇ ಕೈತ್ ನೋಡುವ ಮತ್ ನಾ ಈಗ ಹೇಳಕತ್ತೇನಿ.
ಹಾ ಅಂದ್ರೆ ಈಕ ಒಂದೇ ಕೈತ್ ಅಂತಾಳ, ನೀ ಎರಡನೇ ಕಣ್ಣು, ಈಕಿ ಮೂರನೇ ಕನ್ಲಿ, ಈಕಿ ನಾಲ್ಕನೇ ಕನ್ಲಿ, ನನ್ನ ಎಲ್ಲಾರ ಕಡೆ ಹೋಗದ್ ಬಿಡ್ರಿ. ನಾನು ಮೊದಲು ಪಾಳೆ ಹಸ್ತಿಕ್ ಎಲ್ಲಾರು ತಗೊಂಡ್ ಮನಿಗೆ ಹೋಗಿ ನಿಂದಿರ್ತಂತಡಿ. ನಾನು ಏನ್ ಹರ್ಕತ್ ಬಿದ್ದಿಲ್ಲ ನನಗ. ಹಾ ಸರೋಜಿ, ಸರಿ ನೀ ಮೊದಲು ಸರಿ ಸರಿಯಂಗಿಲ್ಲ ನಾನು. ಅದೇನಕ್ಕ ತಾಗೆ ಬಿಡ್ಲ, ಇಲ್ಲೇ ನಿಂದ್ರಕ್ಕೆ.
ವಾಯ್ ವಾಯ್, ಒಬ್ರು ಹಿಂದ ಒಬ್ರು ಮುಂದ ಏನಾತ್ ಬಿಡ್ರಿ ಅವ್ವ ಆತಾಗ. ಎದಕ್ ಹಂಗ್ ಜಗಳ ಮಾಡಕತ್ತೀರಿ? ಅದ್ಗೆಮ್ಮ ಹೋಲ್ ಬಿಡ್ರಿ ಪಾತ, ಬಿಟ್ ಬಿಡ್ರಿ ಅತ್ತ ಮುಂದೈತಂತ.
ಶಾಂತವ, ನಿನಗೆ ಗೊತ್ತಿಲ್ಲ, ಸುಮ್ನಿರು ನೀನ. ಫಸ್ಟ್ ಪಾಳೆ ಕಚ್ಚಿದಕ್ಕೆ ನಾನು. ಈಗ ಹಿಂಗ ಈಕಿ ಯಾವಾಗಿದ್ರು ಚಪ್ಪಲ್ ಇಟ್ಟು ಹೋಗಿದ್ದೆ, ಆ ಡಬ್ಬಿ ಇಟ್ಟೋಗಿದ್ದೆ, ಚರಿಗೆ ಇಟ್ಟೋಗಿದ್ದೆ, ಚೀಲ ಇಟ್ಟೋಗಿದ್ದೆ, ಆ ನಾನ ಕುಂತಿ ಎದ್ದೋಗಿದ್ದೆ. ಬರೇ ಇಂಥವ ಈಗ ಇವ್ರಾಡಿ ಎಲ್ಲ. ನಾವು ಹಂಗಾರ ಅಂಗಡಿ ಕಡೆ ಇಪ್ಪತ್ತು ಸಲ ಅಡ್ಡಾಡ್ತಿರ್ತೇವೆ, ಹಂಗಾರ ಯಾವಾಗ ಕೊಟ್ರು ನಾವು ಫಸ್ಟ್ ಆಗ್ಬೇಕನ? ಸುಮ್ಕಿರ್ ನೀನ್, ನಿನ್ಗೆ ಗೊತ್ತಾಗೋದಿಲ್ಲ. ಈಗ ಹಿಂಗ ಈಗ ಯಾವಾಗ ನೋಡಿದ್ರು. ಇಲ್ಲೋಡ ಇಲ್ಲೋಡ ಸರೋಜವ, ನೀ ಮಾತಾಡೋ ಸರಿ ಇಲ್ಲ ಸರೋಜಿ. ಏನ ನಾನು ಫಸ್ಟ್ ಬಂದು ಚೀಲ ಇಟ್ಟೋಗಿನಿ ಕೇಳ್ಬೇಕಾರ ಅವ್ನು. ಏ ಮಲ್ಯ ಬಾಯ್ ಬಿಡ್ಲಾ, ಫಸ್ಟ್ ನಾ ಅಲ್ಲ ಬಂದು ಹೋದಕ್ಕೆ.
ಏನಾರ ಮಾಡ್ಕೊರಿ ಮರೆ ನೀವು ಹೆಣ್ಮಕ್ಳ ತಗ, ನಿಮ್ ಬಾಯಿಗೆ ಯಾವನ ನಿಂದಿರ್ತಾನ ತಗ. ಯಾ ಫಸ್ಟರ ತಗೋರಿ, ಸೆಕೆಂಡರ ತಗೋರಿ, ನಮ್ಗೆ ಕೇಳಕ್ ಹೋಗ್ಬೇಡ್ರಿ.
ನೀನು ಹೊಲ್ಕಟ್ಟು ಬಾಡಿ ಹಂಗೋಯ್ತು ನೋಡಿದ್ದು. ಆತ್ ತಗೋರಪ್ಪ, ನೀನು ಹೇಳ್ಬಿಟ್ರೆ ನೀನು ಸ ಇದಾಗ್ಬಿಡ್ತತ್ತಲ್ಲ. ತೆಗಿ ಏ ನೋಡು ಸರೋಜವ, ಜಾಗ ಬಿಡು ನೀ. ನಾ ಬಿಡುದಿಲ್ಲ. ಎಷ್ಟರ ಸೊಕ್ಕ ನಿನಗ ಹಿಂಗ್ ಮಾಡೋದ್ಕ ಮತ್ತ? ಏನ್ ಹಿಂಗ್ ಮಾಡೋದ್ಕ? ಬಾಯ್ ಬಿಡ. ಏನದು ಹಿಂಗ ಮಾಡೋದ್ಕ ನೀ ಬಾಯ್ ಬಿಡ್ಬೇಕೀಗ.
ತೋ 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 ತೋ, ಈಗ ಸುಮ್ನ ಆಗ್ರೆ ವಾ ಹೋಗ್ಲಿ.
ಏ ಏ ಯವ್ವ ತಾಯಿಗುಳ್ರಿ, ಸುಮ್ ನಿಂದ್ರಿ.
ಯಾಕಲ್ಲ ನಾ ನೀನ್ ಕಟ್ಕೊಂಡು ಏನ್ ಅಂತ ಮಾಡಿ ಏನ? ಆ ಯಾಕೆ ಹುಚ್ಚಂದಾಗ ನಿಂದ್ರೇ ಮಾಡ್ರಿ ಅನ್ನಕ ಚಂದಾಗ್ ಮರ್ಯಾದ ಕೊಟ್ಟು ಮರ್ಯಾದ ತಗೋ ನೀ, ಹಂಗಲ್ಲ ಮತ್ ನಿನ್ನ.
ಯವ್ವ ಅವುಗುಳ್ರಿ, ಸುಮ್ ನಿಂದ್ರಿ ಅಂದಿದ್ದು.
ಹ್ಮ್ ಅಕ್ಕ ತಂಗಿಯರ್ ಇಬ್ರು ಬಂದ್ಬಿಟ್ಟಾರ ರೇಷನ್ ತಗೊಳಕ್.
ಹ್ಮ್ ಆದ್ರೂ ಒಂದೊಂದ ಮನೆಗೆ ಎರಡೆರಡು ರೇಷನ್ ಕಾರ್ಡ್ ಅಂದ್ರೆ ಭಾರಿ ಅಲ್ಲ. ಯಾರಿಗೇನಕತ್ತಿ ಏರಣವ ನೀನು? ಹ್ಮ್ ನಾ ಏನ್ ನಿನಗೊಂದಿಲ್ಲ ಬತ್ತಾಯಿ. ಅದೇನೋ ಕುಂಬಳಕಾಯಿ ಕಳ್ಳ ಅಂತ ಹೆಗಲ್ ಮುಟ್ಕೊಂಡು ನೋಡ್ಕೊಂಡ್ರ ನಾ ಯಾರ್ದಾರ ಹೆಸರು ಹೊಡೆದು ಹೇಳೇನೇನು ಇಲ್ಲೇ? ಆ ಹ್ಮ್ ಅಪರೂಪ ದೃಶ್ಯ, ಅಕ್ಕ ತಂಗಿ ಇಬ್ರು ಒಂದ ಕಡೆ ರೇಷನ್ ತಗೊಳಕತ್ತಾರ ಅಂದೆ ಅಷ್ಟೆ. ರೇಣಕಾರ ಸುಮ್ಮನೆ ಇರ್ರಿಪ್ಪ. ಅಯ್ಯೋ ಅಯ್ಯೋ ಸುಂದ್ರಿ, ನಾ ನಿನಗಂದ ನೀನ ನನ್ನ ಪಾಡಿಗೆ ನಾ ಮಾತಾಡ್ಬಾರ್ದನ? ಇಲ್ಲ, ಯಾಕ ನೀನು ಹೊಡ್ತಕ್ಕ ಬಂದಿ ಹೇಳ ನೀನು. ಯಾವೇಕಿ ನನ್ನ ಮುಟ್ಟಕ್ಕಿ? ಆ ಯಾವೇಕಿ ನನ್ನ ಮುಟ್ಟಕ್ಕಿ ಅಂತ ನಾನು? ಆ ನಾ ಇಲ್ಲಿ ಯಾವೇಕಿದು ಹೆಸರು ತಗೊಂಡೇನ್ ಹೇಳಕತ್ತಿಲ್ಲ. ನನ್ನ ಯಾವೇಕಿನೂ ಕೇಳಂಗೂ ಇಲ್ಲ, ಏನ್ ಹೇಳಂಗೂ ಇಲ್ಲ ಅಷ್ಟೇ. ನನ್ನ ಮನಿ ಇದು, ನಾ ಬಂದನಿ ರೇಷನ್ ತಗೊಳಕತ್ತೇನಿ, ನನ್ನ ಬಾಯಿ ನನ್ನ ಇಷ್ಟ, ನಾ ಬೇಕಾದ್ ಮಾತಾಡ್ತೇನಿ. ಓಹೋ, ಯಾವ್ಯಾಕೆರ ಇಲ್ಲೇ ನಮ್ಗೇನು, ನಾವಿರುದು ಭಾರತ ದೇಶದಾಗ ವಾಕ್ ಸ್ವಾತಂತ್ರ್ಯ ಐತಿ ನಮ್ಗೆ, ವಾಕ್ ಸ್ವಾತಂತ್ರ್ಯ.
ಅಯ್ಯೋ ಸುಶೀಲಕ್ಕ, ಇದು ಸರೋಜಕ್ಕ, ನೀವ್ ನಿಂತ್ ಬಿಡ್ರಿ ಸುಮ್ಮನೆ, ಹೋಲೆ ತಗ ನಿಂದ್ರಿ, ಹೋಲೆ ತಗ. ಅವ್ರ ಏನೋ ಒಂದ್ ಬಾಯಿಗೊಂದ್ ಹಂಗ ಸುಮ್ಮನೆ ಮಾತಾಡ್ತದಾರ.
ಹಾ ಹಂಗಿರ್ಬೇಕು, ಬಾಲ ಬಿಚ್ಚಿದ್ರೆ ಇಲ್ಲಿ ಯಾರು ಕೇಳೋರಿಲ್ಲ. ಮೊನ್ನೆ ಹ್ಮ್ ಪರಕ ಮೊನ್ನೆ ಹಂಗ ಅಪರೂಪದ ದೃಶ್ಯ ನೋಡಿ ಕಣ್ಣು ಪಾವನ ಆಗಿ ಹೋಗ್ಬಿಡ್ತೀರಿ ನಂದಂತ್ರು. ತ ಆದ್ರೂ ಕೆಲವೊಬ್ರು ಮಾಡೋದ್ರಿಂದ ಇನ್ನಿದ್ದರ ಜೀವನನೂ ಹಾಳಾಗಿರ್ತೈತಿ ನೋಡ್ರಿ, ಪಾಪ ಅಲ್ಲ.
ಅರೇ ರೇಣಂದು ಅಕ್ಕ, ಹೇಗೆ ಮಾತಾಡ್ತಾ ಇದ್ದೀರಿ? ಆ ಏನು ಹೇಳ್ತಾ ಇದ್ದೀರಿ ನಿಮ್ದುಗೆ? ಅರೆ ಯಾರ್ದು ಜೀವನಾಗೆ ಹಾಳು ಹೋಯ್ತು?
ಆ ಆಗಿರ್ತೈತವ, ಆಗಿರ್ತೈತಿ, ಆದ್ರ ಗೊತ್ತಾಗಲ್ಲ ಅಷ್ಟೇ. ಇನ್ನೊಬ್ರ ಜೀವನ ಹಾಳು ಮಾಡಕ್ಕಂತ ಬಹಳ ಮಂದಿ ಹುಟ್ಟಿರ್ತಾರ ಇಲ್ಲೇ.
ಥೋ ರೇಣಕ್ಕ, ಯಾಕ್ ಬೇಕು ನಿನಗೆ ಇವೆಲ್ಲ ಮಾತು? ಸುಮ್ಮನೆ ಇರು ಒಟ್ಟ.
ಅಯ್ಯ Shantakka, ನಾ ನಿನ್ ಮನಿ ಬಾಳದ್ ವಿಚಾರ ಮಾತಾಡಕತ್ತೇನ? ಆ ಎಲ್ಲಾರ ನಿಮ್ ಮನಿ ವಿಚಾರ ತೆಗ್ದೇನ್ ನಾನು? ಅಯ್ಯ ತೀರ ನಾವೇನ್ ಮಾತಾಡ್ಬಾರ್ದನ ಹೆಂಗಂತ? ನಾ ಹಂಗ ಬೇರೆ ಯಾರಿಗೆ ಅಂತ ಅದೇನಿ, ನಸ್ಗುನ್ಯಾರಿಗೆ. ಹ್ಮ್ ಬಾಳ ಮಾಡೋದೆಲ್ಲ ಮಾಡಿ ಮಳ್ಳೆರಂಗಿರ್ತಾರಲ್ಲ ಅವ್ರಿಗೆ ಅನ್ನಕತ್ತೀನಿ ನೋಡ್ರಿ. ನೀವು ಹಿಂಗೆ ಮಾತಾಡಕ್ ಹೋಗ್ಬೇಡ್ರಿ. ಅಯ್ಯೋ ಯವ್ವ ಪಾಪ ಸುಂದ್ರಿ, ನಿನಗೆ ಯಾಕನ್ಲೇ ಯವ್ವ ನಾನು? ಹಾ ನೀನು ಪಾಪ ಸಣ್ಣಕೆದಿ, ನಿನಗೆ ಯಾಕನ್ಲಿ? ನಂಬಿಸಿ ಮೋಸ ಮಾಡೋರು ಇರ್ತಾರವ ಭಾಳ, ಇನ್ಮ್ಯಾಗಾರ ಹುಷಾರಾಗಿರು. ಏನ ಹಂಗಷ್ಟು ಸದರಣಕ್ಕ ಯಾರನ್ನೂ ನಂಬಕ್ ಹೋಗ್ಬೇಡ. ಅಲಾಲಾಲಾಲ ಬಿಡಲೇ ಸರೋಜಿ, ನನ್ನ ಕೂದ್ಲ ಬಿಡಲೇ. ಯಾರಿಗೆ ಯಾರಿಗೆ ಅನ್ನಕತ್ತಿ ನೀನು? ಹಾ ನಾನು ಸುಮ್ಮನದನೆ ಅದನೆ ಅದನೆ, ಯಾರಿಗೆ ಅನ್ನಕತ್ತೀಯ ಪಿಟ್ರಿ? ಅಲಾಲಾಲ, ಕಾಲ ಆ ಕಾಲಿಗೆ ಒದ್ಲ ಯವ್ವ, ಈಕಿ ಕಾಲ್ ಸೇದ್ಲಿ. ಮತ್ತ ಕೂದ್ಲ ಹಿಡಿದು ಜಗ್ಗಿದ್ ಬಿಡ್ತೇನಂತ ಮಾಡಿಯೇನ? ಆಳ್ಯಾಕ್ ಮೊದಲ್ ನಂದೈತಿ, ಬಂದ್ ಹಚ್ಕೊಂಡ್ ನಿಂತ ನಾಟಕ ಮಾಡ್ತೀಯ ನೀನು? ನನಗಂದ್ರ ಬಿಡ್ತಾರೇನ? ಅಲಾಲಾಲಾಲ ನನಗ ಜುಡ್ತೇನ್ಲೇ.
You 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 ಅತ್ತಿಗೆಮ್ಮ ಬಿಡ್ರಿ ಅತ್ತಿಗೆಮ್ಮ, ಏನ್ ನೀವು? ಸರೋಜಕ್ಕ ಸರಿ ಇಲ್ಲ, ಸರಿ ಇಲ್ಲ ಒಂಚೂರು.
ಇಲ್ಲ ಈಕಿ ಸೊಕ್ಕ ಬಾಳ ಐತಿಕಿದ ಕೂದ್ಲ ಜಗ್ತೀನಿ ನಂದು. ಅನ್ನು ಈಸಾದವ್ ಕೂದ್ಲ ಅವನ್ನ ಇಷ್ಟು ಜೋರ ಜಗ್ತಿ ಅಂದ್ರ ನೀನು ಮಳುದ್ದಾದವು. ನೀನು ನೋಡ್ತೀರಿ ಹೆಂಗ್ ಜಗ್ಗಿ ಹರಿದಿವತ್ತ. ಇವು ನಿನ್ನ ಮನಿಗೆ ಹೋಗೋದ್ರಾಗ ನಿನ್ನ ಬೋಳ ತಲಿ ಮಾಡಿ ನಿನ್ನ ತಲೆಗೆ ಒಂದು ವಿಗ್ಗ ಹಾಕೋಬೇಕು ನೀನು. ಹಂಗ ಮಾಡ್ತೇನೆ ನೋಡ್ತೀರಿ ನನ್ನ ಕೂದ್ಲ ಜಗ್ತಿಯನ ಹಡಿಬಿಟ್ಟಿ. ಆ ಆ ಬಿಡಲೇ ಬಿಡ ಶಾಂತವ ನೀನು, ಈಕಿ ಸೊಕ್ಕ ಬಾಳ ಐತ್ ಬಿಡು, ಬಿಡು, ಕೈ ಬಿಡಲೇ, ಕೈ ಬಿಡು.
ಅರೇ ಪರಂದು ಅಕ್ಕ, ಈಗ ಫಸ್ಟು ಸೆಕೆಂಡು ಎಲ್ಲ ಹೋಯ್ತು. ಆ ರೇಷನ್ಗೆ ಕೊಡಕ್ಕೆ ಶುರು ಮಾಡಿದ ತಕ್ಷಣ ನಮ್ದಿಗೆ ಫಸ್ಟಿಗೆ ತಗಂತಾವ್, ನಿಮ್ದಿಗೆ ಸೆಕೆಂಡ್ಗೆ ತಗೊಂಡ್ ಬಿಡಿ, ಇಲ್ಲ ಅಂದ್ರೆ ನಮ್ದಿಗೆ ಲಾಸ್ಟಿಗೆ ತಗೊಳ್ಬೇಕಾಗ್ತದೆ. ಆ ಇವ್ರದಿಗೆ ಜಗಳಗೆ ಮಾಡ್ತಾ ಇದ್ದಾರೆ. ಬನ್ನಿ ಬನ್ನಿ, ನಮ್ದು ಹೋಗಿ ಫಸ್ಟ್ಗೆ ಕ್ಯೂಗೆ ಹಚ್ಚೋಣ. ಆ ಫಸ್ಟ್ ಬಾಳೆ ನಮ್ದಾಕ ತಡಿ ನಡಿ.
ಯವ್ವ ಹೇಳ್ರಿ ಯವ್ವ, ಏನ್ ನೀವು ಬಂದಲ್ಲೇ ಹೋದಲ್ಲೇ ಮಂದಿ ನಗಾಕತ್ರ.
ಯವ್ವ ಇವರಿಬ್ರು ಜಗಳದಾಗ ನನ್ ಸೀರೆ ಉಚ್ಚುತ್ತ.
ಇಲ್ಲೋಡ ರೇಣಿ, ಇನ್ನೊಮ್ಮೆ ನಾನು ಸುದ್ದಿಗೆ ಏನಾರ ಬಂದಿ ಮತ್ ನಾ ಸುಮ್ನಿರ ಮಗಳ ಅಲ್ಲ ನೋಡ್ತೀರ ಮತ್ತ. ಆ ಏನಂತ ತಿಳ್ಕೊಂಬಿಟ್ಟಿ ನೀನ? ಸುಮ್ನಿರ್ತೇನಂತ ಮಾಡಿ ಏನ? ಆಹಾ, ಏ ನಿಂದೇನ್ ಗೊತ್ತಿಲ್ಲದಲ್ಲೋಗೆ, ಇಡೇ ಊರ್ ಮಂದಿಗೆ ಗೊತ್ತ ನಿನ್ ಮನಿ ಪುರಾಣ. ಎಷ್ಟು ಸೊಕ್ಕಿರ್ಬೇಕು ನಿನಗ ನೋಡ್ತೀರ ನೀನ. ಹೊಟ್ಟಿಗೆ ಅನ್ನ ತಿನ್ನಲ್ಲ ನೀನ, ಸಗಣಿ ತಿನ್ನಕ್ ನೀನ. ಏನ ಸುಮ್ನಿದ್ದರಿಗೆ ಕಾಲ್ ಕೆರ್ಕೊಂಡ್ ಜಗಳಕ್ ಬರ್ತೀಯನ? ಹಡ್ಬಿಟ್ಟಿ ಎಟ್ಟಿರ್ಬೇಕು ನಿನಗ ಸೊಕ್ಕ ನಿನಗ. ಸುಮ್ನಿದ್ದರಿಗೆ ಜಗಳಕ್ ಬರ್ತೀಯ ನೀನ? ಆ ನೀನ್ ಹಿಂಗ ಮಾಡ ನಿನ್ನ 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 ಸಗಣಿ ಹೇಲ್ ಹೇಲ ತಿನ್ನಿಸ್ತೇನೆ ನೋಡ್ತೀರ ನಿನ್ನ ನಿನ್ನ. ಏನ ಇನ್ನೊಮ್ಮೆ ನಾನು ಉಸಾಬರಿಗೆ ಬಂದಿ ನಿನ್ನ ಸೀರೆ ಬಿಚ್ಚಿ ಊರಾಗ ಓಡಿಸ್ತೇನೆ ನಿನ್ನ. ನಿನ್ನ ದುರ್ಮುರ್ಗ್ಯಾರಕ್ಕಂತಕ್ಕೆ
ಜಾತಿಗೆ ಸುಮ್ನೆ ಆಗ್ರೀಗ.
ಆತ ಆತಮ್ಮ, ಬರ್ರಿ ರೇಷನ್ ತಗೋ ಬರ್ರಿ, ಬರ್ರಿ ಬರ್ರಿ ಮುಂದ್ ಬರ್ರಿ.
ಎಲ್ಲ ನಿನ್ನಿಂದಾನೇ ಆಗಿದ್ದು. ಆ ಪಟ ಪಟ ಕೊಟ್ರಾಕತ್ತಪ್ಪ. ನೀನಂತೂ ಚಾಯಿ ಬಡ್ಕೊಂಡು ಎಲ್ಲಿ ಹಾಳಾಗಿ ಹೋಗಿರ್ತೀಯ ಏನಾತಾಗ. ಪಟ ಪಟ ಬಂದ್ ರೇಷನ್ ಕೊಡಂಗಿಲ್ಲ ತಗ, ಅಂಗಡಿ ಬಾಗಲ ನಿಂತ್ ನಿಂತ್ ಕಾಲ ನಾವು ಹೊಕ್ಕವತ್ತಾಗ. ಅಲ್ಲ ಇವ್ರಿಬ್ರು ಯಾಕೆ ಮುಂದಾಗ್ಯಾರ? ಏ ಪಾರವ ಪಾತಿ, ಯಾಕ ಮುಂದೆ ಯಾಕೆ ಹೋಗಿರಿ? ಬರ್ತೀರ ಏನಂತೀರಿ ಹಿಂದೆ?
ಅದೇ ನಿಮ್ದಿಗೆ ಜಗಳಾಗೆ ಮಾಡ್ತಾ ಇದ್ರಿ, ಜಗಾಗೂ ಎಲ್ಲಿ ಹೋಗ್ಬಾರ್ದು ನೋಡಿ, ಅದಕ್ಕೆ ನಿಮ್ದು ಜಗದ ಮೇಲೆ ನಾವು ನಿಂತ್ಕೊಂಡ್ಬಿಟ್ಟು ಕಾಯ್ತಾ ಇತ್ತೆ. ಹಾ ಪಾಳೆ ಮತ್ ಮಿಸ್ ಆಗಬಾರ್ದಲ್ಲ, ಅದಕ್ಕೆ ಪಾಳೆ ಕಚ್ಕೊಂಡ್ ನಿಂತಿದ್ವಿ.
ಏ ಪಾಳೆ ಕಚ್ಕೊಂಡು ನಿಂದಿರ್ತೀರಿ, ನನ್ಗೇನ್ ಗೊತ್ತಿಲ್ಲನ? ನಮ್ ಜಗಳದಾಗ ನಡಕ್ ಹಾಕಿಸ್ಕೊಳ್ಳೋಣ ಅಂತ ಮುಂದಾಗಿರಿ, ಬರೇ ಹಿಂದೆ.
ನೋಡ ಈಗ ನಿಮ್ಮಿಬ್ರದ್ ಮುಗೀತು, ಮತ್ ನಮ್ಮಿಬ್ರು ಚಾಲು ಆಕತಿ. ಪಾಪ ಅಂತೇಳಿ ನಾವು ಬಾ ಬಾಳೆ ಇದು ಪಾಳೆಕ್ ಬಂದ್ ನಿಂತ್ರ ಬಾರಿ ನಿಂದು. ಅರೆ ಅಣ್ಣ, ನಮ್ದುಗೆ ನಿಂತ್ಕೊಂಡ್ ಬಿಟ್ಟಿದೀವಿ, ಹೆಂಗಿದ್ರು ತಗೊಳ್ಳಿ ಹಾಕಿ.
ಲೇ ಪತಿ ಪತಿ, ಇಬ್ಬರು ಜಗಳ ಮೂರನೇದಕ್ಕಿಗ್ ಲಾಭ ಅನ್ನಂಗ ಫಸ್ಟಿಕಿನ ಹಾಕಿಸ್ಕೊಂಡ್ಬಿಟ್ಲು ನೋಡು. ನೀನೇನ್ ಮಕ ನೋಡ್ತಿ? ಹಾಕಿಸ್ಕೊಂಡ್ ತೊಲಗ ಇಲ್ಲಿಂದ ಮೊದಲ. ನೀನ್ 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 ಹಾಳಾಗಿ ಗಂಡನ ಮನೆ ಬಿಟ್ಕೊಟ್ಟು ಬಂದಿ ಇಲ್ಲಿ ಇಂಥವೆಲ್ಲ ಮಾತು ಕೇಳ್ಬೇಕಾಗಿತ್ತು ನನ್ನ ತಗ. ಏನ ನೀನಂತಾರ ಊರಾಗಿದ್ದು ಬಿಟ್ರೆ ಊರೇ ಹಾಳು.
ಅದ್ಯಮ್ಮ ಯಾಕಂಗ್ ಮಾತಾಡ್ತೀರಿ? ಕಷ್ಟ ಸುಖ ಅನ್ನೋದು ಎಲ್ಲರಿಗೂ ಜೀವನದಾಗ ಬರ್ತಿರ್ತಾವ, ಹಂಗೆಲ್ಲ ಮಾತಾಡ್ಬಾರ್ದು ಹಂಗೆಲ್ಲ ಪಾಪ.
ನೀನು ನಿಂದ ಎಷ್ಟೈತೆ ಅಷ್ಟು ನೋಡ್ಕೊಂಡಿದ್ದಿ, ಚಲೋ ಆತ. ಏನ ಮತ್ತೆ ನಿನ್ನ ಈ ಮತ್ತೆ ನಾನು ಏನು ಮಾಡ್ತೇನೆ ನನಗ ಗೊತ್ತಿಲ್ಲ. ಏನ ಆ ಮತ್ತೆ ಸುಮ್ಮನೆ ನನ್ನ ಕೈಯಾಗ ಸಿಕ್ಕ ಮತ್ತೆ ಹಗ್ಗಾಗಿ ಊರಾಗ ಮತ್ತೆ ಓಡ್ಸೇ ಬಿಡ್ತೇನೆ ಮತ್ತೆ ನಿನ್ನ. ನನ್ನ ಉಸಾಬರಿಗೆ ಬಂದೆ ಅಂದ್ರ ಬಾಯಿ ಮುಚ್ಕೊಂಡಿರ ನೀನು. ನನ್ನ ಗಂಡನ ಮನೆ ನಾನು ಬಿಟ್ಟು ಬಂದು ನೀನೇನು ಹೇಳ್ತೀಯ ನನಗದನ್ನ ಪಿಸ್ರಿ? ಬಾಯಿ ಮುಚ್ಕೊಂಡಿರ ನೀನು. ಹೋಗಲಿ ಮನ್ಯಾಗ ಬಾಯಿ ಮಾಡ್ಕೋ ಹೋಗು. ನನ್ನಂತೆಲ್ಲ ಏನ್ ಬಾಯಿ ಮಾಡ್ತಿ? ನನಗೆ ಬೇಕಾದ್ರೆ ಹಾಕಿಸ್ಕೊತೇನೆ, ಬೇಡಾರ್ ಬಿಡ್ತೇನೆ, ಇಲ್ಲ ಹಾಕಿಸ್ಕೊಂಡು ತೊಲಗ. ನನ್ನ ಉಸಾಬರಿ ತೆಗೆದ್ರ ಮತ್ತೆ ನೋಡಿ ನಿನ್ನ. ನನಗೆ ಹಾಕ್ರಣ್ಣ ರೇಷನ್. ಯಾವ್ಯಾವ ಮುಳುಗಳು ಕೈಯಾಗೆಲ್ಲ ಅನಿಸ್ಕೊಳಂಗಾತ್ ನನ್ನ ಬಾಳೆ. ಅವ್ವಾ, ನಡ ನಂದು ಫಸ್ಟ್ನೇ ಕಿತ್ತು, ನನ್ ಲಾಸ್ಟಿಗೆ ಒಗದ್ ಬಿಟ್ರಿ.
ಅಯ್ಯ ನಂದು ಎರಡನೇ ಕಿತ್ತ, ನನ್ ಕಡೆ ಹೋಗಿದಿರಿ ಈ ಕಡೆ.
ಪಾತಿ ನೋಡಕ್ಕೆ ಎಲ್ಲಾರ್ಗಿಂತ ಹಿಂದೆ ಬಂದು ಆಕಿನೇ ಮೊದ್ಲು ಹಾಕಿಸ್ಕೊಂಡು ಹೋದ್ಲು.